ನಮ್ಮ ಮರಾಠ ಸಮಾಜದವ್ರಿಗೆ ಒಂದು ಮಾತು ಏನ್ ಹೇಳಕ್ ಇಷ್ಟಪಡ್ತಾನಂದ್ರಿ ಮಾಸ್ತರ್ ಕೇಳಿಲೆ, ನನ್ನ ಕಡೆ ಶಿವಾಜಿ ಮಹಾರಾಜರ ಬುಕ್ ಐತಿ. ಗೋಹತ್ಯೆ ಮೊಟ್ಟ ಮೊದಲಿಗೆ ತಡೆದವ್ರು ಯಾರಂದ್ರೆ ಶಿವಾಜಿ ಮಹಾರಾಜರು. ಸರಿ, ಒಮ್ಮೆ ಶಹಾಜಿ ಭೋಸ್ಲೆ ಅವ್ರ ತಂದೆ ಕೊಟ್ಟು ಬಿಜಾಪುರಕ್ಕೆ ಹೋಗಿದ್ರು ಇವರು. ಯಾರ? ಶಿವಾಜಿ ಮಹಾರಾಜರು. ಅಲ್ಲೇ ಒಬ್ಬವ ಆಕಳ ಕಡ್ಯಾಕತ್ತಿದ್ದ, ಅವನ ಕೈ ಕಡದಂತ ಏಕೈಕ ವ್ಯಕ್ತಿ ಶಿವಾಜಿ ಮಹಾರಾಜರು. ನನ್ನ ಕಡೆ ಬುಕ್ ಐತಿ, ನಿಮಗೆ ಗೊತ್ತೈತಿಲ್ಲ ನನಗೆ ಗೊತ್ತಿಲ್ಲ, ನನ್ನ ಕಡೆ ದಪ್ತರ ಐತಿ. ಯಾಕಂದ್ರ ನಾ ಬೆಳಗಾವ್ ಕಡೆ ಭಜನಿ ಬಾಳ ಹೊಕ್ಕೊಂಡ್ರಿ, ಅಲ್ಲೆಲ್ಲ ಶಿವಾಜಿ ಮಹಾರಾಜರ ಬಗ್ಗೆ ಹಾಡೋದು ನಾವು. ಅವರಿಗೆ ಈ ಗೋಶಾಲೆ ಕಟ್ಟಿದವರೆಲ್ಲ ಏನ್ ಹೆಸರು ಹಾಕ್ಬೇಕಂದ್ರ ಅವ್ರ ಗೋಶಾಲೆ ಕಟ್ಟಿದವ್ರೆ, ಯಾವುದೇ ಸರ್ಕಾರ ಇರ್ಲಿ, ಯಾರೋ ಮಾಡಿರ್ಲಿ, ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ಹಾಕ್ಬೇಕಲ್ಲಿ. ಗೋ ಹತ್ಯೆ ಮಾಡೋದಂತ ತಡೆದವ್ರು ಮೊಟ್ಟ ಮೊದಲು ಅವರೇ, ಕೈಯೇ ಕಡ್ದಾರ ಒಂದು. ಎರಡನೇದ, ಅವರಿಗೆ ರಾಜ ಅನ್ನೋ ಬಿರುದು ಯಾರು ಕೊಟ್ಟರು? ಈಶ್ವರ ಇಲ್ಲಿ ಕೇಳ, ಎಲ್ಲ ಸಂದದವು. ಛತ್ರಪತಿ ಶಿವಾಜಿ ಮಹಾರಾಜ ಅನ್ನೋ ಹೆಸರು ಯಾರು ಕೊಟ್ರು ಅವ್ರಿಗೆ? ಯಾರು ಕೊಟ್ರಂದ್ರೆ ಅಲಂಗೀರ್ ಔರಂಗಜೇಬ್ ಬಾದಶಾ ಕೊಟ್ಟ. ಯಾರ ನೋಡಿಲೆ, ಅಲಂಗೀರ್ ಔರಂಗಜೇಬ್ ಬಾದಶಾ ಕೊಟ್ಟ. ಈ ಕಡೆಯಿಂದ ಒಂದು ಪತ್ರ ಬರ್ದಿದ್ರಿ ಇವರು. ಎರಡನೇ ಸಂದ. ಇನ್ನೊಂದು ಜಿ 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 ಅಂತ ಯಾಕೆ ಬಂತವ್ರ ಮನ್ತನಕ? ಶಿವಾಜಿ, ಶರೀಫ್ ಜಿ, ಮಾಲೋಜಿ ಯಾಕೆ ಬಂತಂತ ಕೇಳಿದ್ರೆ ದೈವ, ಅವಾಗ ಅವ್ರ ಕಾಲದಾಗ ಅವ್ರು ಇದ್ದಂತ ಊರಾಗ ಶಿವನೇರಿ ದುರ್ಗದಾಗ ಮುಸ್ಲಿಂ ಮನೆಯಾಗ ನಡೆಯುವಂತ ಕಾರ್ಯಗಳು ಹಿಂದೂ ಮನ್ಯಾಗ ನಡಿಬೇಕಿತ್ತು ಅವಾಗ. ಅದಕ್ಕೆ ಅವರ ತಂದೆ ಯಾರ? ಮಾಲೋಜಿ ಅಜ್ಜ, ಶಿವಾಜಿ ಮಹಾರಾಜರ ಅಜ್ಜ ಅವ ಮಾಲೋಜಿ. ಅವರೆಲ್ಲ ಮಕ್ಕಳಿಗೆ ಜಿ ಜಿ ಅನ್ಕೊಂತ ಬಂದ್ರ ಹೆಸರು. ನಾ ಇವ್ರು ಕೇಳಿದ್ರೆ ಏನಂತಾರೆ ಗೊತ್ತಲ್ರಿ ಇವ್ರು? ಅದ ಗೌರವಾನ್ವಿತ ಪದ ಅಂತಾರೆ ಇವ್ರು. ಅಲ್ಲ, ಶಿವಾಜಿ ಮಹಾರಾಜರಿಗೆ ಜಿ ಅಂದಾಗ ಇತ್ತಾಗ ಬಂದಾವೆಲ್ಲ ಇವು. ಮೋದಿಜಿ, ರಾಹುಲ್ ಗಾಂಧೀಜಿ, ಚೆನ್ನಮ್ಮಾಜಿ, ಇವೆಲ್ಲ ಅವರಿಂದ ಬಂದಿದ್ದು ಇವು. ಶಹಾಜಿ ಕೂಡ ಒಂದಿನ ಬಿಜಾಪುರಕ್ಕೆ ಹೋಗಿದ್ರು ನಮ್ಮ ಶಿವಾಜಿ ಮಹಾರಾಜ. ಅವಾಗ ಸಣ್ಣ ವಯಸ್ಸಿವ್ರದ್ದು. ಆ ಸುಲ್ತಾನನ ಕಾಲಿಗೆ ಬೀಳ್, ನಾನು ಬೀಳ್ತಾನಿ ಅಂತಂದ್ರೆ ಯಾರ? ಶರೀಫ್ ಜಿ ಅಂದ್ರೆ ಯಾರು ಇವ್ರು? ಶಹಾಜಿ ಅವರು. ನಾ ಯಾಕೆ ಬೀಳಿ ಅಂದ್ರೆ ಇವ್ರ ಅಪ್ಪಗ, ನೀ ಬೇಕಾದ್ರೆ ಬೀಳು, ನಾ ಯಾಕೆ ಬೀಳಿ ಅವ್ರ ಕಾಲಿಗೆ ಅಂತ ಹಠವಾದಿ ಅವರು. ಯಾರ? ಶಿವಾಜಿ ಮಹಾರಾಜರು. ಬಾಳ ಐತಿ ಹೇಳಿದ್ರು ಅವ್ರು. ಜೈಲಾಗಿಂದ ಹೆಂಗ್ ಪಾರಾದ್ರೆ. ಇಲ್ಲೇ ಒಂದು ಹುಡುಗರು ಒಂದಿಷ್ಟು ಜನ ಅಂಬೇಡ್ಕರ್ ಹಾಡ್ರಿ ಅಂತಂದ. ಹಾಡೋಣ್ರೆ ಶಿವಣ್ಣ? ಸರಿ ಸರಿ ಸರಿ.
ಕಟ್ ಮಾಡು, ಕಟ್ ಮಾಡಿ ಬೇರೆ.